ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಮೊದಲನೇ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಫಸ್ಟ್ನೇ ಪೂಜೆ ಬನ್ನಿ ಮರ ಪೂಜೆ ರೀ. ತರಕಾರಿ ಅವಲಕ್ಕಿ ಮಾಡ್ತಾ ಇದ್ದೀನಿ ರೀ. ತರಕಾರಿ ಅವಲಕ್ಕಿಗೆ ನೋಡ್ರಿ, ಅವಲಕ್ಕಿ ನೆನೆಸಿದ್ದೀನಿ. ಬೀನ್ಸು, ಕ್ಯಾರೆಟು, ಒಂದು ದೊಡ್ಡ ನೀರುಳ್ಳಿ, ಕರಿಬೇವು, ಬಟಾಣಿ, ಹಸೆ ಬಟಾಣಿ, ಒಂದು ಟೊಮೊಟೊ, ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿ ಶುಂಠಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ, ಎಣ್ಣೆ. ನೋಡ್ರಿ, ಇವಾಗ ಎಣ್ಣೆ ಹಾಕ್ತೀನಿ. ತರಕಾರಿ ಅವಲಕ್ಕಿ ಚೆನ್ನಾಗಿರುತ್ತೆ ರೀ, ಅವಲಕ್ಕಿ ತರಕಾರಿ. ನೋಡ್ರಿ, ಎಣ್ಣೆ ಕಾಯ್ತಾ ಇದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಇವಾಗ ನೀರುಳ್ಳಿ, ಕರಿಬೇವು ಹಾಕ್ತೀನಿ. ನಾಳೆ ನಮ್ಮ ಮಗನ ಬರ್ತಡೇ ರೀ, ನಿಹಾಲ್ದು. ಹುಟ್ಟಿದ ಹಬ್ಬದ ಶುಭಾಶಯಗಳು. ಹ್ಯಾಪಿ ಬರ್ಡೇ ಅಪ್ಪ ನಿಹಾಲ್. ಅವನದು ನಾಳೆ ಬರ್ಡೇ ರೀ. ನೋಡ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ, ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ಹಸಿ ಶುಂಠಿ ಅಷ್ಟೇ ಹಾಕ್ತಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ರೀ, ಚೆನ್ನಾಗಿರುತ್ತೆ. ಹಸೆ ಕಾಯಿ ಇದ್ರೆ ಹಾಕೊಬೋದು, ಇಲ್ಲಾಂದ್ರೆ ಬಿಡ್ಬೋದ್ರಿ. ಇದು ಸ್ವಲ್ಪ ನೋಡ್ರಿ ರೋಸ್ಟ್ ಆಗಬೇಕು ಈರುಳ್ಳಿನ. ಅವ್ನ ಬರ್ತಡೆಗೆ ದೇವಸ್ಥಾನ ಪೂಜೆ ಕೊಟ್ಟಿದ್ದೀನಿ ರೀ, ಗಣೇಶನ ದೇವಸ್ಥಾನಕ್ಕೆ ರುದ್ರಾಭಿಷೇಕ ಪೂಜೆ ಮಾಡ್ಸೋಕ್ಕೆ. ನೋಡ್ರಿ, ಕ್ಯಾರೆಟ್ ಹಾಕ್ತಾ ಇದ್ದೀನಿ, ಬೀನ್ಸು, ಬಟಾಣಿ. ಹಸೆ ಬಟಾಣಿ ಇಲ್ಲ ಅಂದ್ರೂ ಒಣ ಬಟಾಣಿ ಬೇ ರಾತ್ರಿ ನೆನೆಸ್ಬಿಟ್ಟು ಮಾಡ್ಬೋದ್ರಿ. ಹಸಿಮೆಣ್ಸಿನ್ಕಾಯಿ ಮೂರು ಹಾಕಿದ್ದೀನಿ ರೀ. ಐದು ದಿನ ಉಪವಾಸ ಮಾಡ್ಬೇಕಂದಿದ್ದೀನಿ ರೀ, ಗೊತ್ತಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ನನಗೆ, ಆದರೆ ಮಾಡ್ಬೇಕಂದಿದ್ದೀನಿ ರೀ. ಇವತ್ತು ಫಸ್ಟ್ ಡೇ ಮಾಡ್ತಾ ಇದ್ದೀನಿ. ನೋಡ್ರಿ, ಒಂದು ಟೊಮೊಟೊ, ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳು. ಯೂಟ್ಯೂಬ್ ಚಾನಲ್ಗೂ ದಸರಾ ಹಬ್ಬದ ಶುಭಾಶಯಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿರಿ. ನಿಮ್ಮ ಮನೇಲಿ ಯಾವ ಥರ ಟಿಫನ್ನು ಅಡುಗೆ ಮಾಡ್ತೀರಿ ನಮ್ಮ ನಮ್ಮ ಚಾನಲ್ಗೆ ಇದು ಮಾಡಿರಿ, ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೋಡ್ರಿ, ಸ್ವಲ್ಪ ಇದಾಗಬೇಕು, ಫ್ರೈ ಆಗಬೇಕು. ಅರಿಶಿನ ಉಪ್ಪು ಹಾಕ್ತೀನಿ. ಒಂದು ಬರ್ತಡೆಗೆ ನಾಳೆ ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲರಿ ರೆಸಿಪಿ. ಸ್ವಲ್ಪ ತರಕಾರಿ ಎಲ್ಲ ಬೇಯ್ಬೇಕ್ರಿ. ಉಪ್ಪು ಅರಿಶಿನ ಎಲ್ಲ ಹಾಕಿದ್ದೀನಿ. ಬೇಕಂದ್ರೆ ನಿಂಬೆಹಣ್ಣು ಹಾಕೊಂಬೋದ್ರಿ. ಅವಲಕ್ಕಿ ನೆಂದಿದೆ ರೀ, ದಪ್ಪ ಅವಲಕ್ಕಿ. ನಿಮ್ಮ ಮನೇಲಿ ದಪ್ಪ ಅವಲಕ್ಕಿ ಇಲ್ಲಾಂದ್ರೆ ಮೀಡಿಯಮ್ ಅವಲಕ್ಕಿ ಮಾಡ್ಕೊಂಬೋದ್ರಿ. ಹಂಗೆ ನೆನೆಸ್ಬಿಟ್ಟು ಕ ತೆಗಿಬೇಕ್ರಿ. ಇದು ನಾನು ಒಂದು ಹತ್ತು ನಿಮಿಷ ಆಯ್ತು ನೆನೆಸಿ. ನೋಡ್ರಿ, ಈ ಥರ ಹಿಂಡ್ಬಿಟ್ಟು ಹಾಕ್ತೀನಿ. ಫುಲ್ಲು ಬಿಗಿ ಹಿಂಡ್ಬೇಕ್ರಿ. ನೋಡ್ರಿ, ಕಲಿಸ್ತಾ ಇದ್ದೀನಿ ತರಕಾರಿ ಅವಲಕ್ಕಿ.
ನೋಡ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ಕಾಯಿ ತುರಿ ಕಾಯಿ ತುರಿ ತುರಿದು ಇಟ್ಕೊಂಡ್ಬಿಡ್ತೀನಿ ರೀ. ಒಂದು ಎರಡೆರಡು ಕಾಯಿನ ಅರ್ಜೆಂಟ್ ಬೆಳಗ್ಗೆ ನನಗೆ ಬೇಗ ಬೇಕಾಗುತ್ತೆ, ತುರಿದು ಫ್ರೀಜರಲ್ಲಿ ಇಟ್ಬಿಡ್ತೀನಿ ರೀ. ನೋಡ್ರಿ, ಅವಲಕ್ಕಿ ರೆಡಿಯಾಗಿದೆ, ತರಕಾರಿ ಅವಲಕ್ಕಿ. ಸ್ವೀಟ್ ತರಿಸಿದ್ದಾರೆ. ಇದ್ರ ಮೇಲೆ ಬೇಕಾದ ಖಾರ ಎಲ್ಲ ಹಾಕೊಂಬೋದು, ತುಂಬ ಚೆನ್ನಾಗಿರುತ್ತೆ. ಮೊಸರು, ಚಟ್ನಿ ಪುಡಿ, ಉಪ್ಪಿನಕಾಯಿ. ನೋಡ್ರಿ, ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ತರಕಾರಿ ಅವಲಕ್ಕಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.